ಮಾನಸಿಕ ಅಸ್ವಸ್ಥನೋರ್ವ ವೃತ್ತದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಕೆಂಪೇಗೌಡ ಪ್ರತಿಮೆಯನ್ನ ಧ್ವಂಸ ಮಾಡಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಕೆಂಪೇಗೌಡ ಪ್ರತಿಮೆಯನ್ನ ಧ್ವಂಸ ಮಾಡಿದ ಹಿನ್ನೆಲೆ ಮಾನಸಿಕ ಅಸ್ವಸ್ಥನನ್ನ ಸ್ಥಳೀಯರು ಹಿಡಿದು ಕಟ್ಟಾಕಿದ್ರು. ಇನ್ನು ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಪುಂಗನೂರು ಕ್ರಾಸ್ನಲ್ಲಿಂದು 11 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಶ್ರೀನಿವಾಸಪುರ ತಾಲೂಕಿನ ಯರಮುರಪಲ್ಲಿ ಗ್ರಾಮದ ತಿರುಮಲಪ್ಪ ಅಲಿಯಾಸ್ ಗಾಂಧಿ ಅನ್ನೋನಿಂದ ಈ ಕೃತ್ಯ ನಡೆದಿದ್ದು, ಸ್ಥಳಕ್ಕೆ ಶ್ರೀನಿವಾಸಪುರ ಠಾಣಾ ಪೊಲೀಸರು ಭೇಟಿ ನೀಡಿ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಇನ್ನು ತಿರುಮಲಪ್ಪ ಮಾನಸಿಕ ಅಸ್ವಸ್ಥನೆಂದು ಶ್ರೀನಿವಾಸಪುರ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿದ್ದು, ಸದ್ಯ ಚಿಕಿತ್ಸೆ ನೀಡಲಾಗ್ತಿದೆ. ಘಟನೆಯಿಂದ ಆಕ್ರೋಶಗೊಂಡ ಸ್ಥಳೀಯರನ್ನ ಸಮಾಧಾನಪಡಿಸಿದ ಪೊಲೀಸರು ಮತ್ತೊಂದು ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲಾಯಿತು. ಇನ್ನು ಸ್ಥಳಕ್ಕೆ ಬಂದ ಒಕ್ಕಲಿಗ ಮುಖಂಡರು ಕೂಡಲೇ ಮತ್ತೊಂದು ಪಿಒಪಿ ಕೆಂಪೇಗೌಡ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ ಕೆಲವು ದಿನಗಳ ನಂತರ ಕಂಚಿನ ಪ್ರತಿಮೆ ಪ್ರತಿಷ್ಠಾಪನೆ ಸಂಬಂಧ ಮಾತುಕತೆ ನಡೆಸಿದ್ದಾರೆ. ಇನ್ನು ಯಾವುದೇ ಗೊಂದಲ ಗಲಾಟೆಗೆ ಅವಕಾಶ ನೀಡದಂತೆ ಮುಖಂಡರು ಸಹ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದು, ಸ್ಥಳದಲ್ಲೇ ಕೆಲವು ನಿಮಿಷಗಳಲ್ಲಿ ನೂತನ ಪ್ರತಿಮೆ ಪ್ರತಿಷ್ಠಾಪನೆಯಿಂದ ಸ್ಥಳದಲ್ಲಿ ನಿರ್ಮಾಣವಾಗಿದ್ದ ಆತಂಕದ ವಾತಾವರಣ ದೂರವಾಯಿತು. ಇನ್ನು ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳದಲ್ಲಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ಯಾರೋ ಬುದ್ಧಿ ಇಲ್ಲದಿರೋರು ತಪ್ಪು ಮಾಡಿದ್ದಾರೆ, ಅದನ್ನು ನಾವು ಬುದ್ಧಿವಂತಿಕೆಯಿಂದ ಹ್ಯಾಂಡಲ್ ಮಾಡಬೇಕು. ಪರಿಸ್ಥಿತಿನ ಹತೋಟಿಗೆ ತಗೊಂಡು ನಾವು ಯಾವುದೇ ಕಾರಣಕ್ಕೂ ಪರಿಸ್ಥಿತಿನ ಬೇರೆಯವ್ರ ಕೈ ಕೊಡ್ದಂಗೆ ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸ್ಕೋಬೇಕು. ಈಗ ನಮ್ಮ ಸ್ನೇಹಿತರೆಲ್ಲ ಸೇರಿ ಅದೊಂದು ಪರಿಸ್ಥಿತಿಯನ್ನು ನಿಭಾಯಿಸಿದ್ದಾರೆ. ಮಿಕ್ಕಿದ ಕೆಲಸ ಪೊಲೀಸ್ನವರು ಅವರ ಲಾ ಆ್ಯಂಡ್ ಆರ್ಡ್ರು ಕಾನೂನು ಸುಸ್ಥಿತಿಯನ್ನು ಕಾಪಾಡ್ತಾರೆ. ದಯವಿಟ್ಟು ನಾವು ಯಾರೇ ಆಗಲಿ ಪರಿಸ್ಥಿತಿನ ಬಿಗಡಾಯಿಸೋ ಥರ ಯಾವುದಕ್ಕೂ ಕೈ ಹಾಕಬಾರ್ದು. ಈಗ ದೊಡ್ಡವರಿದ್ದಾರೆ, ಇನ್ನೂ ಸಮಾಜದಲ್ಲಿ ನಾವು ಸಮಾಜ ಅಂತಾರೆ ಒಕ್ಕಲಿಗರು ಮಾತ್ರ ಅಲ್ಲ, ಕೆಂಪೇಗೌಡರು ಒಕ್ಕಲಿಗರು ಮಾತ್ರ ಅಲ್ಲ, ಎಲ್ಲ ಸಮಾಜಕ್ಕೂ ಸೇರಿ ಕೆಂಪೇಗೌಡರು ಎಲ್ಲರೂ ಸೇರಿ ಅದನ್ನು ಪರಿಸ್ಥಿತಿ ನಿಭಾಯಿಸ್ತಾರೆ. ನಾವು ಆದಷ್ಟು ಬುದ್ಧಿವಂತಿಕೆಯಿಂದ ಪರಿಸ್ಥಿತಿನ ಹ್ಯಾಂಡಲ್ ಮಾಡಬೇಕು. ದಯವಿಟ್ಟು ಎಲ್ಲರಲ್ಲೂ ವಿನಂತಿ, ಎಲ್ಲರಲ್ಲೂ ವಿನಂತಿ, ದಯವಿಟ್ಟು ಇದನ್ನು ಯಾರೇ ಆಗಲಿ ಬೇರೆ ಥರ ತಗೊಳ್ಳೋದು ಬೇಕಿಲ್ಲ. ಯಾರೋ ಒಬ್ಬ ಸಿಕ್ಕಿದ್ದಾನೆ, ಪೊಲೀಸ್ ಕಸ್ಟಡಿ ಇದ್ದಾನೆ ಅಂತಲೇ ಹೇಳ್ತಾ ಇದ್ದಾನೆ, ಅದನ್ನು ಅವ್ರು ನಿಭಾಯಿಸ್ತಾರೆ. ಯಾಕಂದರೆ ನಮಗಿಂತಲೂ ಜಾಸ್ತಿ ಅವ್ರಿಗೆ ಜವಾಬ್ದಾರಿ ಇದೆ, ಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ ಕೂಡ ಪೊಲೀಸ್ನವರು. ನಮಗೆ ಅವರಲ್ಲಿ ವಿಶ್ವಾಸ ಇರಬೇಕು. ದಯವಿಟ್ಟು ಪೊಲೀಸ್ ವ್ಯವಸ್ಥೆಯಲ್ಲಿ ನಾವು ವಿಶ್ವಾಸ ಇಡೋಣ, ನಾವು ಅವರಲ್ಲಿ ವಿಶ್ವಾಸ ಇಟ್ಟು ದಯವಿಟ್ಟು ಎಲ್ಲರೂ ಸಮಾಧಾನದಿಂದ.
ಕೆಂಪೇಗೌಡರ ಈ ಪುತ್ಥಳಿಯನ್ನ ಈಗ ಒಂದು ವರ್ಷದ ಹಿಂದೆ ಇಲ್ಲಿ ಸ್ಥಾಪಿಸಲಾಯಿತು.
ಹಾಗೂ ಈ ಒಂದು ಸರ್ಕಲ್ಗೆ ಕೆಂಪೇಗೌಡರ ಸರ್ಕಲ್ ಅಂತ ಹೇಳಿ ಸಹ ಹೆಸರನ್ನು ಸಹ ನಾಮಕರಣ ಮಾಡಿದ್ದೀವಿ. ಈ ಕೆಂಪೇಗೌಡರ ಸರ್ಕಲ್ನಲ್ಲಿ ಇವತ್ತು ಬೆಳಗ್ಗೆ ಸುಮಾರು 11 ಗಂಟೆ ಸಮಯದಲ್ಲಿ ಒಂದು ಅಹಿತಕರ ಘಟನೆ ನಡೆದಿದೆ. ಇದು ನಡೀಬಾರ್ದಾಗಿತ್ತು. ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಅವರನ್ನು ಈ ಕೂಡಲೇ ಪೊಲೀಸರು ಅರೆಸ್ಟ್ ಮಾಡಿ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಪೊಲೀಸರಲ್ಲೂ ಸಹ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ, ಇದನ್ನು ಯಾವುದೇ ಕಾರಣಕ್ಕೆ ಯಾರು ಇದರ ಹಿಂದೆ ಯಾರು ಕೈವಾಡ ಇದೆ, ಏನಿದೆ, ಯಾರು ಮಾಡಿಸಿದ್ದಾರೆ, ಇದನ್ನು ನೋಡಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಈ ಭಾಗದ ಜನ ಈಗ ತುಂಬ ಶಾಂತಪ್ರಿಯರು. ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಹುಡುಗರು ಇವತ್ತು ಶಾಂತಚಿತ್ತರಾಗಿ ಪೊಲೀಸರಿಗೂ ಸಹ ಸಹಕಾರ ಕೊಟ್ಟು ನಡ್ಕೊಂಡಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡೀದಿರಾ. ಒಂದು ಇಷ್ಟು ಮಾತ್ರ ಒಂದು ವಿಗ್ರಹ ಯಾವುದೇ ಒಂದು ಜಾಗದಲ್ಲಿ ಒಂದು ಈ ರೀತಿ ಏನಾದರೂ ಅವಘಡಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಎಷ್ಟೋ ಗಲಭೆಗಳು, ಗಲಾಟೆಗಳಾಗಿರುತ್ತದನ್ನ ನಾವು ಎಷ್ಟೋ ನೋಡಿದ್ದೀವಿ. ಆದರೆ ಇಲ್ಲಿ ನಮ್ಮ ಭಾಗದ ಜನ ಆ ಥರದವರಲ್ಲ, ಮೃದು ಸ್ವಭಾವದವರು, ಸೌಮ್ಯ ಉಳ್ಳದವರು. ಆದ್ದರಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆ ಒಂದು ವಿಗ್ರಹವನ್ನು ತೆರವುಗೊಳಿಸಿ ಮತ್ತೆ ಒಂದು ಹೊಸ ವಿಗ್ರಹವನ್ನು ಸಹ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಈ ಒಂದು ಇದರಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಿರ ಪೊಲೀಸವರು ಸಹ ನಮಗೆ ಇದಕ್ಕೆ ತೊಂದರೆ ಇಲ್ದಿರ ನಡ್ಕೋಬೇಕು. ಇದರ ಜೊತೆ ಈ ಒಂದು ಸರ್ಕಲ್ ಅನ್ನ, ಕೆಂಪೇಗೌಡರ ಸರ್ಕಲ್ ಅನ್ನ ಇನ್ನು ಕೆಲವೇ ದಿನಗಳಲ್ಲಿ ಇವತ್ತು ನಾವೇನು ಪುತ್ಥಳಿ ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಇವತ್ತು ಏನು ಸಭೆ ಸೇರಿ ಇವತ್ತು ಇಲ್ಲಿನ ಎಲ್ಲ ಸಮುದಾಯದ ಮುಖಂಡರು, ಯುವಕರು ಎಲ್ಲರೂ ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸಬೇಕಾಗಿ ಎಲ್ಲ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಇದು ನಮ್ಮ ನಾಡಪ್ರಭು ಕೆಂಪೇಗೌಡಗ ಮಾಡಿರುವ ಇದು ಕೃತ್ಯ. ಯಾರೇ ಆಗಲಿ ಇದು ಮಾಡಬಾರ್ದು. ಯಾಕಂದರೆ ಇವರು ನಮ್ಮ ಕರ್ನಾಟಕದ ಬೆಂಗಳೂರು ಕಟ್ಟಿದಂಥ ಮಹಾನುಭಾವರು ಇವರು. ನಾವು ಅತ್ಯಂತ ಗೌರವದಿಂದ ನಾವು ನಡೆಸ್ಕೋಬೇಕು, ಗೌರವದಿಂದ ನೋಡಬೇಕು. ಆದರೂ ಏನೋ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ನಮಗೆ ಇದು ಯಾರೋ ಅರೆಸ್ಟ್ ಮಾಡಿ ನಮ್ಮ ಪೊಲೀಸವರು ಅರೆಸ್ಟ್ ಮಾಡವ್ರೆ, ಅದು ವಿಚಾರಣೆ ಮಾಡ್ತಾರೆ. ಯಾಕಂದ್ರೆ ನಮ್ಮವ್ರು ಯಾರು ಕಾನೂನು ಕೈಗೆ ಎತ್ಕೊಳ್ಬಾರ್ದು ಅಂತ ಎಲ್ಲರ ಹತ್ರನೂ ವಿನಂತಿ ಮಾಡಿಕೊಂಡು ಇವತ್ತು ಮಾಡವ್ರೆ. ನಮ್ಮ ನಾಯಕರೆಲ್ಲ ನಿಂತ್ಕೊಂಡು ಮಾಡವ್ರೆ. ಅವ್ರಿಗೆ ತುಂಬ ಹೃದಯಪೂರ್ವಕ ವಂದನೆಗಳು. ಯಾಕಂದರೆ ಯಾರು ಗಲಾಟೆ ಮಾಡಿದಿರ, ಅಹಿತಕರ ಘಟನೆ ಮಾಡಿದಿರ, ಇದು ಮಾಡವ್ರೆ ಅಂದರೆ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತಾ, ಇದು ಯಾರು ಕೈಗೆ ಎತ್ಕೋಬಾರ್ದು, ಇದು ಮಾಡಿರೋದು ಮಹಾಪಾಪ, ಇನ್ನು ಇದು ಮಾಡ್ದಂಗೆ ನಡ್ಕೋಬೇಕು ಅಂತ ನಾನು ಎಲ್ಲರತ್ರ ವಿನಂತಿ ಮಾಡ್ಕೊತೀನಿ.